ಹಲೋ ಗಾಯ್ಸ್, ಇವತ್ತು ಮಡ್ಲಕ್ಕಿನ ಯಾವ ಥರ ಹಾಕ್ತಾರೆ ನಮ್ಮ ಕಡೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತು ಅಕ್ಕನಿಗಮ್ಮ ಮಡ್ಲಕ್ಕಿ ಹಾಕಿದರು. ಮೊದಲನೇದಾಗಿ ಮಡ್ಲಕ್ಕಿ ಹಾಕೋ ಹಾಕುವಾಗ ಯಾವ ಸ್ಯಾರಿ ಕೊಟ್ಟಿರ್ತಾರೆ ಅದನ್ನೇ ಉಟ್ಕೊಂಡು ಕೂತ್ಕೋತಾರೆ. ಅವರಿಗೆ ಮಡ್ಲಕ್ಕಿ ಹಾಕೋರಿಗೆ ಫಸ್ಟು ಅರಿಶಿನ ಹಚ್ಚುತ್ತಾರೆ ಕೆನ್ನೆಗೆ, ಕೈಗೆ ಮತ್ತು ಕಾಲಿಗೆ. ಅದಾದಮೇಲೆ ಕುಂಕುಮನೂ ಹಚ್ಬಿಟ್ಟು ನಂತರ ಅರಿಶಿನ ಕುಂಕುಮ ಕೊಡ್ತಾರೆ ಮಾಂಗಲ್ಯಕ್ಕೆ ಹಚ್ಕೊಳ್ಳಿ ಅಂತ. ಇದಾದ ನಂತರ ಹೂವನ್ನು ಸಹ ಮುಡಿಸ್ತಾರೆ. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಥರ ಇರುತ್ತೆ ಮಡ್ಲಕ್ಕಿ ಹಾಕೋದು. ಇದು ನಮ್ಮ ಕಡೆ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಹೂವು ಮುಡಿಸಿ ಆದಮೇಲೆ ಒಂದು ಬ್ಲೌಸ್ ಪೀಸು ಎಕ್ಸ್ಟ್ರಾ ತಂದಿರ್ತಾರೆ, ಇದರಲ್ಲೇ ಮಡ್ಲಕ್ಕಿನ ಮಡ್ಲ ತುಂಬೋದು. ಈಗ ನೋಡಿ, ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿಬಿಟ್ಟು ನಂತರ ಫಸ್ಟು ತಾಂಬೂಲ ಇಡ್ತಾರೆ. ಯಾವುದಾದ್ರೂ ಹಣ್ಣು, ವೀಳ್ಯದೆಲೆ, ಅಡಿಕೆ, ಆಮೇಲೆ ಎರಡು ಒಣ ಕೊಬ್ಬರಿ, ಹಾಗೆ ಅಚ್ಚು ಬೆಲ್ಲ ಎರಡು ಇಡ್ತಾರೆ. ಹಾಗೆ ಕಂಕಣನೂ ಕಟ್ತಾರೆ ಕೈಗೆ. ಇದಾದ ನಂತರ ಒಂದು ಪೇಪರಲ್ಲಿ ಅರಿಶಿನ ಕುಂಕುಮ ಕಟ್ಟಿರೋದು ಹಾಕ್ತಾರೆ. ಜೊತೆಗೆ ಒಂದು ಐದು ಅರಿಶಿನದ ಕೊನೆ, ಹಾಗೆ ಐದು ಒಣ ಖರ್ಜೂರ, ನಂತರ ಐದು ಬೆಳ್ಳುಳ್ಳಿಯನ್ನು ಸಹ ಇಡ್ತಾರೆ. ಇದರಲ್ಲೇ ಶೀಗೆಕಾಯಿ ಸಹ ಇಡ್ತಾರಂತೆ ನಮ್ಮಮ್ಮ ಹೇಳ್ತಾಯಿದ್ರು. ಈಗ ನಾನು ಅದನ್ನು ಮ್ಯೂಟ್ ಮಾಡಿದ್ದೆ. ಹಾಗೆ ನೋಡಿ, ಇಲ್ಲಿ ಫಸ್ಟು ಮೂರು ಬೊಕ್ಸೆ ಕೈಯಿಂದನೇ ಹಾಕ್ತಾರೆ. ನಂತರ ಇರೋ ತಟ್ಟೆಯಲ್ಲಿ ಇರೋದೆಲ್ಲ ಬಗ್ಗಿಸ್ಬಿಟ್ಟು ಮೂರು ಸಲ ಒನ್ ಟೈಮ್ಗೆ ಮೂರು ಮೂರು ಸಲ ಈ ಥರ ತೊಗೋತಾರೆ. ಎರಡು ಸಲ ಅವ್ರ ಮಡ್ಲಿಗೆ ಹಾಕ್ತಾರೆ, ಮೂರನೇದು ಅವ್ರ ತಟ್ಟೆಯಲ್ಲೇ ಇಡ್ಸ್ಕೊತಾರೆ. ಅವರ ಮಡ್ಲಲ್ಲಿ ಇಟ್ಟಿರ್ತಕ್ಕಂಥ ಒಂದು ತಾಂಬೂಲ, ಅಂದರೆ ವೀಳ್ಯದೆಲೆ ಒಂದು ಅಡಿಕೆ, ಆ ಮೂರು ಸಲ ತೊಗೊಂಡಿರೋ ರೈಸ್ನ ನಮಸ್ಕಾರ ಮಾಡಿಕೊಂಡು ತವ್ರ ಮನೆ ಸುಭಿಕ್ಷವಾಗಿರಲಿ ಯಾವಾಗಲೂ ಅಂತ ಹೇಳ್ಬಿಟ್ಟು ನಮಸ್ಕಾರ ಮಾಡ್ಕೊತಾರೆ. ನಂತರ ಇದನ್ನು ನೀಟಾಗಿ ಕಟ್ಬಿಟ್ಟು ಅವ್ರ ಮನೆಗೆ ಹೋಗುವಾಗ ತೊಗೊಂಡು ಹೋಗ್ತಾರೆ. ನಿಮ್ಮ ಕಡೆ ಹೇಗೆ ಹಾಕ್ತಾರೆ ಕಮೆಂಟಲ್ಲಿ ಶೇರ್ ಮಾಡ್ಕೊಳ್ಳಿ. Thanks for watching.